ಧಾರವಾಡದ ಪ್ರತಿಷ್ಠಿತ ಅಂಜುಮನ್ ಸಂಸ್ಥೆಯ ಇತಿಹಾಸ ಸೃಷ್ಟಿಸಿದೆ. ಪ್ರತಿ ಬಾರಿಯೂ ಈ ಸಂಸ್ಥೆಯ ಅಧ್ಯಕ್ಷ, ಉಪಾಧ್ಯಕ್ಷರ ಸ್ಥಾನಕ್ಕೆ ತುರುಸಿನ ಚುನಾವಣೆ ನಡೆಯುತ್ತಿದೆ. ಆದರೆ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಸಂಸ್ಥೆಗೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನವನ್ನೊಳಗೊಂಡ ಇಡೀ ಪ್ಯಾನೆಲ್ನನ್ನೇ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಹೌದು, ಅಂಜುಮನ್ ಸಂಸ್ಥೆಯ ಚುನಾವಣೆ ತೀವ್ರ ಕುತೂಹಲ ಕೆರಳಿಸಿತ್ತು. ಅನೇಕರು ಈ ಚುನಾವಣೆಗೆ ಸ್ಪರ್ಧೆ ಮಾಡಲು ಬಯಸಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಯಾರೋ ಇಸ್ಮಾಯಿಲ್ ತಮಟಗಾರ್ ಹಾಗೂ ಅವರ ತಂಡದ ವಿರುದ್ಧ ನಾಮಪತ್ರ ಸಲ್ಲಿಸದೇ ಹೋಗಿದ್ದರಿಂದ ಇದೀಗ ಮತ್ತೆ ಇಸ್ಮಾಯಿಲ್ ತಮಟಗಾರ್ ಅವರೇ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳೆದ ಬಾರಿ ಇಸ್ಮಾಯಿಲ್ ತಮಟಗಾರ್ ಈ ಅಂಜುಮನ್ ಸಂಸ್ಥೆಯ ಚುನಾವಣೆಯಿಂದ ಹಿಂದೆ ಸರಿದು ಅಧ್ಯಕ್ಷ ಸ್ಥಾನವನ್ನು ಬೇರೆಯವರಿಗೆ ಬಿಟ್ಟುಕೊಟ್ಟಿದ್ದರು. ಈ ಬಾರಿ ಸ್ವತಃ ಅವರೇ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿ ನಾಮಪತ್ರ ಸಲ್ಲಿಸಿದ್ರು. ಇವರ ವಿರುದ್ಧ ಯಾರಾದರೂ ನಾಮಪತ್ರ ಸಲ್ಲಿಸದೆ ಹೋಗಿದ್ದರಿಂದ ಇಸ್ಮಾಯಿಲ್ ತಮಟಗಾರ್ ಅವರನ್ನು ಅಧ್ಯಕ್ಷರನ್ನಾಗಿ, ಬಶೀರ್ ಜಾಗೀರ್ದಾರ್ರನ್ನು ಉಪಾಧ್ಯಕ್ಷರನ್ನಾಗಿ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದ್ರು. ಇದರೊಂದಿಗೆ ಎಂಬತ್ತೆಂಟು ಜನರ ಪ್ಯಾನೆಲ್ ಅವಿರೋಧವಾಗಿ ಆಯ್ಕೆಯಾದಂತಾಗಿದೆ.
President, vice president, secretary, joint secretary ಮತ್ತು ಟ್ರೆಜರರ್ ಅವಿರೋಧವಾಗಿ ಹಾಕಿದ್ದಾರೆ, ಆಯ್ಕೆಯಾಗಿದ್ದಾರೆ. ಎಪ್ಪತ್ತೆಂಟು ಮಂದಿ ಲೈಫ್ ಕೋಟಾ ಒಳಗೆ ಮ್ಯಾನೇಜಿಂಗ್ ಕಮಿಟಿ ಮೆಂಬರ್ಸ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಜನರಲ್ ಕೋಟಾದಲ್ಲಿ ಐದು ಮಂದಿ ಅವಿರೋಧ ಆಯ್ಕೆ. ಒಟ್ಟು ಎಪ್ಪತ್ ಎಂಬತ್ತೆಂಟು ಮಂದಿದ ಪ್ಯಾನಲ್ಲು ಎಲ್ಲರೂ ಇತಿಹಾಸದಲ್ಲಿ ಮೊದಲೇ ಬಾರಿಗೆ ಯಾವುದೇ ಅಂಜುಮನ್ ಕೇಳಿರ್ಬೇಕು ನೀವು, ಎಲ್ಲರಿದ್ರ ಎಲ್ಲ ಕಡೆ ಎಲೆಕ್ಷನ್ ಆಗ್ತಾವ. ಧಾರವಾಡದ ಜನತೆ, ಮುಸಲ್ಮಾನ್ ಬಾಂಧವರು ನಮಗೇನು ಇದ್ದ ಜ ಎಲ್ಲರೂ ಕೂಡಿ ಏನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ, ಎಲ್ಲರಿಗೂ ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇದು ಅವಿರೋಧವಾಗಿ ಆಯ್ಕೆ ಬಂದಿರಂದ್ರೆ ಭಾಳ ಜವಾಬ್ದಾರಿ ನಮ್ದು, ದೊಡ್ಡ ಜವಾಬ್ದಾರಿ. ಅಂದ್ರೆ ಎಲ್ಲರೂ ನಮ್ಮ ಮೇಲೆ ನಂಬಿಕೆ ಇಟ್ಟಂಗೆ ಆದ. ಈಗ ಮೊದಲೇನಿತ್ತು thirty percent, ten percent, twenty ಉಳಿದಿತ್ತು, ನೈಂಟಿ ಪರ್ಸೆಂಟ್ ಮಂದಿಗೆ ಅಷ್ಟೇ ಇತ್ತು. ಈಗ ಏನೈತಲ್ಲ ಹಂಡ್ರೆಡ್ ಪರ್ಸೆಂಟ್ ಮಂದಿ ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಅದೇ ವಿಶ್ವಾಸಲೇ ಕೆಲಸ ಮಾಡೋದು ನನ್ನ ಉದ್ದೇಶ ಇದೆ.
ಇಸ್ಮಾಯಿಲ್ ತಮಟಗಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗುತ್ತಿದ್ದಂತೆ ಸಂಸ್ಥೆಯ ಆವರಣದಲ್ಲಿ ಅವರ ಬೆಂಬಲಿಗರು ಪಟಾಕಿ ಸಿಡಿಸಿ, ಕೇನ್ ಮೂಲಕ ಅವರಿಗೆ ಮಾಲೆ ಹಾಕಿ ಸಂಭ್ರಮಿಸಿದ್ರು. ಚುನಾವಣೆ ನಡೆಯದೇ ಅವಿರೋಧವಾಗಿ ಆಯ್ಕೆಯಾಗಿದ್ದು ಇದೇ ಮೊದಲು. ಒಟ್ಟಾರೆ ಇಸ್ಮಾಯಿಲ್ ತಮಟಗಾರ್ ಹಾಗೂ ಅವರ ತಂಡ ಇದೀಗ ಮತ್ತೊಮ್ಮೆ ಅಧಿಕಾರದ ಗದ್ದುಗೆ ಏರುವಂತಾಗಿದೆ. Nine live news Dharwad.